ಭಾಗ 2ರಲ್ಲಿರುವ ಪುಟ ಸಂಖ್ಯೆ 30ರ ಪ್ರಶ್ನೆಗಳನ್ನು ಬಿಡಿಸೋಣ. ಸಂಖ್ಯಾ ರೇಖೆಯಲ್ಲಿ ಭಿನ್ನರಾಶಿಯ ಉದ್ದಗಳನ್ನು ಗುರುತಿಸುವುದು. ಸಂಖ್ಯಾ ರೇಖೆಯಲ್ಲಿ 1, 2, 3 ಇತ್ಯಾದಿ ಏಕಮಾನಗಳಿಗೆ ಸಮಾನವಾದ ಉದ್ದಗಳನ್ನು ನಾವು ಗುರುತಿಸಿದ್ದೇವೆ. ಈಗ ಸಂಖ್ಯಾ ರೇಖೆಯಲ್ಲಿ ಭಿನ್ನರಾಶಿಗಳಿಗೆ ಸಮವಾದ ಉದ್ದಗಳನ್ನು ಗುರುತಿಸಲು ಪ್ರಯತ್ನಿಸೋಣ. ನೀಲಿ ರೇಖೆಯ ಉದ್ದ ಎಷ್ಟು? ಇಲ್ಲಿ ನೀಲಿ ರೇಖೆಯನ್ನು ಕೊಟ್ಟಿದ್ದಾರೆ, ಅದರ ಉದ್ದ ಎಷ್ಟು? ನೀಲಿ ರೇಖೆಯ ಉದ್ದವನ್ನು ತಿಳಿಸುವ ಭಿನ್ನರಾಶಿಯನ್ನು ಬಾಕ್ಸ್ನಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. ಇದರ ಬಗ್ಗೆ ಇಲ್ಲಿ ಸ್ವಲ್ಪ ಸುಳಿವನ್ನು ನೀಡಿದ್ದಾರೆ. 0 ಮತ್ತು 1ರ ನಡುವಿನ ಅಂತರವು ಒಂದು ಏಕಮಾನ ಉದ್ದವಾಗಿದೆ. 0 ಮತ್ತು 1ರ ನಡುವಿನ ಅಂತರ ಒಂದು ಏಕಮಾನವಾಗಿದೆ. ಇದನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸಲಾಗಿದೆ. ಆದ್ದರಿಂದ ಪ್ರತಿ ಭಾಗದ ಉದ್ದವು ಎರಡನೆಯ ಒಂದು ಏಕಮಾನವಾಗಿದೆ. ಆದ್ದರಿಂದ ಈ ನೀಲಿ ರೇಖೆಯು ಎರಡನೆಯ ಒಂದು ಏಕಮಾನ ಉದ್ದವನ್ನು ಹೊಂದಿದೆ. ಆದ್ದರಿಂದ ಈ ಬಾಕ್ಸ್ನಲ್ಲಿ ಎರಡನೆಯ ಒಂದು ಎಂದು ಬರೆಯಬೇಕು. ಇದನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸುತ್ತದೆ ಇದು. ಅದೇ ರೀತಿಯಾಗಿ ಇನ್ನೊಂದು ಕೊಟ್ಟಿದ್ದಾರೆ. ಈಗ ನೀವು ಮುಂದೆ ತೋರಿಸಿರುವ ವಿವಿಧ ನೀಲಿ ರೇಖೆಗಳ ಉದ್ದವನ್ನು ಕಂಡುಹಿಡಿಯಬಲ್ಲಿರಾ ಎಂದು ಕೇಳಿದ್ದಾರೆ. ಅದರ ಉದ್ದವನ್ನು ಬಾಕ್ಸ್ಗಳಲ್ಲಿ ಭರ್ತಿ ಮಾಡಿ. ಇಲ್ಲಿ ಭಿನ್ನಾಂಶ ಭಾಗವು ಒಂದು ಏಕಮಾನ ಉದ್ದವನ್ನು ಮೂರು ಸಮಭಾಗಗಳಾಗಿ ವಿಭಾಗಿಸುತ್ತದೆ. ಈ ಪ್ರಶ್ನೆಯಲ್ಲಿ ಈ ನೀಲಿ ರೇಖೆಯು ಒಂದು ಏಕಮಾನವನ್ನು ಎರಡು ಸಮಭಾಗಗಳಾಗಿ ಮಾಡಿದರೆ ಇಲ್ಲಿ ಮೂರು ಸಮಭಾಗಗಳಾಗಿ ಮಾಡಿದ್ದಾರೆ. ನೀಲಿ ರೇಖೆಗಳ ಉದ್ದವನ್ನು ನೀಡುವ ಭಿನ್ನರಾಶಿಯನ್ನು ಬಾಕ್ಸ್ನಲ್ಲಿ ಅಥವಾ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಿರಿ. 0, ಮೂರನೆಯ 1, ಇಲ್ಲಿ ಖಾಲಿ ಬಿಟ್ಟಿದ್ದರೆ ಏನು ಬರೆಯಬೇಕೆಂದು ಇಲ್ಲಿ ನಾವು ಮೂರನೆಯ ಎರಡನ್ನು ಬರೆಯಬೇಕು. ಆ ನೆಕ್ಸ್ಟ್ 1 ಬರುತ್ತದೆ. ಇದನ್ನು ಮೂರು ಸಮಭಾಗಗಳಾಗಿ ವಿಂಗಡಿಸಲಾಗಿದೆ. ಇಲ್ಲಿ ಒಂದು ಏಕಮಾನವನ್ನು 5 ಸಮಭಾಗಗಳಾಗಿ ವಿಭಾಗಿಸಿದೆ. ಇಲ್ಲಿ 3, ಇಲ್ಲಿ 2, ಇಲ್ಲಿ 5 ಸಮಭಾಗಗಳಾಗಿ ವಿಂಗಡಿಸಲಾಗಿದೆ. ನೀಲಿ ರೇಖೆಯ ಉದ್ದವನ್ನು ನೀಡುವ ಭಿನ್ನರಾಶಿಯನ್ನು ಸಂಬಂಧಿತ ಬಾಕ್ಸ್ಗಳಲ್ಲಿ ಅಥವಾ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಿರಿ. ಇಲ್ಲಿ 5 ನೀಡಿದ್ದಾರೆ ಸಮಭಾಗಗಳಾಗಿ. ಇಲ್ಲಿ ಐದನೆಯ 1 ಬಂದರೆ ಇಲ್ಲಿ ಐದನೆಯ 2 ಬರುತ್ತದೆ. ಇಲ್ಲಿ ಐದನೆಯ 3, ಇಲ್ಲಿ ಐದನೆಯ 4. ಇದು ಐದನೆಯ 5 ಬರುತ್ತದೆ. ಅದನ್ನು ಕಡ್ತ ಹೊಡೆದ್ರೆ ಒಂದಾಗುತ್ತದೆ. ಐದನೆಯ 5, ಇದನ್ನು ಕಡ್ತ ಹೊಡೆದ್ರೆ 1, ಆದ್ದರಿಂದ ಇಲ್ಲಿ 1 ಎಂದು ಬರೆದಿದ್ದಾರೆ. ಈಗ ಒಂದು ಏಕಮಾನವನ್ನು 8 ಸಮಭಾಗಗಳಾಗಿ ವಿಭಾಗಿಸಲಾಗಿದೆ. ಇದಕ್ಕೆ ಸೂಕ್ತವಾದ ಭಿನ್ನರಾಶಿಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಿರಿ. ಇದೇ ರೀತಿಯಾಗಿ ನಾವು ಏನು ಮಾಡಬೇಕು, 8 ಸಮಭಾಗಗಳಾಗಿ ವಿಂಗಡಿಸಬೇಕಾಗಿದೆ. ನಾನಿಲ್ಲಿ ತೋರಿಸ್ತೀನಿ ನೋಡಿ. 0, ಎಂಟನೆಯ 1, ಎಂಟನೆಯ 2, ಎಂಟನೆಯ 3, ಎಂಟನೆಯ 4,
ಅದು
ಎಂಟನೆಯ 5,
ಇನ್ನೊಂದು 2-3 ದಿನ ಟೈಮ್ ಬೇಕು.
ಎಂಟನೆಯ 6,
ಈಗ ಅವರು ಮೊನ್ನೆ ಮಾಡಿದ ರಿಪೋರ್ಟ್ ಐತಿ.
ಎಂಟನೆಯ 7, ಇದು 1 ಬರುತ್ತೆ. ಇದು 8 ಸಮಭಾಗಗಳನ್ನಾಗಿ ಮಾಡಿದ್ದೇವೆ.
ಅದು ಸ್ವಲ್ಪ ಹ್ಯಾಂಡ್ ರೈಟಿಂಗ್ ಇಶ್ಯೂಸ್ ಅದಾವ.
ಈಗ ಲೆಕ್ಕಾಚಾರ ಮಾಡಿ ಒಂದು ಸಂಖ್ಯಾ ರೇಖೆಯ ಮೇಲೆ 10ನೇ 1, 10ನೇ 3 ಮತ್ತು 5ನೇ 4 ಉದ್ದದ ರೇಖೆಗಳನ್ನು ಎಳೆಯಿರಿ ಎಂದು ಹೇಳಿದ್ದಾರೆ.
ನಾವು ಸ್ಟಾರ್ಟ್ ಮಾಡಿಲ್ಲ.
ಇಲ್ಲಿ ಸಂಖ್ಯಾ ರೇಖೆಯನ್ನು ರಚಿಸಿಕೊಂಡಿದ್ದೇವೆ. 0, ಇಲ್ಲಿ ಪ್ರಶ್ನೆಯಲ್ಲಿ ನೀಡಿರುವಂತೆ 10ನೇ 1, 10ನೇ 1 ಸೂಚಿಸಿದ್ದೇವೆ. 10ನೇ 3 ಮತ್ತು 5ನೇ 4 ನೀಡಿದ್ದಾರೆ. ಇದನ್ನು ಯಾವ ರೀತಿಯಾಗಿ ಬರೆದುಕೊಳ್ಬೇಕು ಅಂತಂದರೆ 5ನೇ 4 ನೀಡಿದ್ದಾರೆ. ಈ 5ಕ್ಕೆ ಏನನ್ನು ಗುಣಿಸಿದಾಗ 10 ಆಗುತ್ತದೆ ಎಂದು ನೋಡಿಕೊಳ್ಳಬೇಕು. 5ನ್ನು 2ರಿಂದ ಗುಣಿಸಿದಾಗೆ ಬರ್ತದೆ ಮತ್ತು 2 ಇಲ್ಲಿ ನಂಬರ್ಸ್ ಇರೋದ್ರಿಂದ 2ರಿಂದ ಗುಣಿಸ್ತೇವೆ. 2/2 ಬರ್ಕೊಂಡಾಗ 4ನ್ನು 2ರಿಂದ ಗುಣಿಸಿದರೆ 8 ಬರ್ತದೆ. 5 2 10. ಆದ್ದರಿಂದ 5ನೇ 4 ಎಂದರೆ 10ನೇ 8 ಇದ್ದಂತೆ. ಆದ್ದರಿಂದ ಇಲ್ಲಿ 10ನೇ 4, 10ನೇ 5, 10ನೇ 6, 10ನೇ 7, 10ನೇ 8ನ್ನು 5ನೇ 4 ಎಂದು ಬರೆದುಕೊಂಡಿದ್ದೇವೆ. ಈ ರೀತಿಯಾಗಿ ಈ ಸಂಖ್ಯಾ ರೇಖೆಯನ್ನು ರಚಿಸಬೇಕು. ಅದೇ ರೀತಿಯಾಗಿ ಪ್ರಶ್ನೆ 2, ನಿಮ್ಮ ಆಯ್ಕೆ ಇನ್ನೂ 5 ಭಿನ್ನರಾಶಿಗಳನ್ನು ಬರೆಯಿರಿ ಮತ್ತು ಅವುಗಳನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿ ಎಂದು ಹೇಳಿದ್ದರೆ ನಿಮಗೆ ಯಾವ ರೀತಿ ಯಾವ ಭಿನ್ನರಾಶಿಗಳನ್ನು ಬೇಕಾದರೂ ನೀವು ಸಂಖ್ಯಾ ರೇಖೆಯ ಮೇಲೆ ಗುರುತಿಸ್ಕೊಳ್ಬೋದು. ನಾನಿಲ್ಲಿ 0, 10ನೇ 1, 10ನೇ 2, 10ನೇ 3, 10ನೇ 4 ಮತ್ತು 10ನೇ 5 ರಚಿಸಿಕೊಂಡಿದ್ದೇನೆ. 0 ಮತ್ತು 1ರ ನಡುವೆ ಎಷ್ಟು ಭಿನ್ನರಾಶಿಗಳಿವೆ ಯೋಚಿಸಿ, ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ ಮತ್ತು ನಿಮ್ಮ ಉತ್ತರವನ್ನು ಬರೆಯಿರಿ ಎಂದು ಹೇಳಿದ್ದಾರೆ. 0 ಮತ್ತು 1ರ ನಡುವೆ ಅನಂತ ಭಿನ್ನರಾಶಿಗಳಿವೆ, ಅಂದರೆ ಇನ್ಫಿನಿಟಿ ಫ್ರ್ಯಾಕ್ಷನ್ಸ್ ಬರ್ತವೆ ನಮಗೆ. ಮುಂದೆ ತೋರಿಸಿರುವ ನೀಲಿ ರೇಖೆ ಮತ್ತು ಕಪ್ಪು ರೇಖೆಯ ಉದ್ದ ಎಷ್ಟು? ನೀಲಿ ರೇಖೆ ಮತ್ತು ಕಪ್ಪು ರೇಖೆಯ ಉದ್ದವೆಷ್ಟು? 0 ಮತ್ತು 1ರ ದೂರ 1 ಏಕಮಾನ ಉದ್ದವಿದೆ. 0ಯಿಂದ 1ಕ್ಕೆ ದೂರ ಎಷ್ಟಿದೆ ಅಂದರೆ 1 ಏಕಮಾನ. ಅದನ್ನು 2 ಸಮಭಾಗಗಳಾಗಿ ವಿಂಗಡಿಸಲಾಗಿದೆ. ಈ 0 ಮತ್ತು 2ನ್ನು ಸಮಭಾಗಗಳಾಗಿ ವಿಂಗಡಿಸಲಾಗಿದೆ. ಈ ಪ್ರತಿ ಭಾಗದ ಉದ್ದ 2ನೇ 1 ಆಗಿದೆ. ಸಮಭಾಗ ಮಾಡಿದಾಗ 2ನೇ 1 ಬರುತ್ತದೆ. ಆದ್ದರಿಂದ ನೀಲಿ ರೇಖೆ 2ನೇ 1 ಏಕಮಾನ ಉದ್ದವಿದೆ. ಕಪ್ಪು ರೇಖೆಯ ಉದ್ದವನ್ನು ನೀಡುವ ಭಿನ್ನರಾಶಿಯನ್ನು ಬಾಕ್ಸ್ನಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. 1, 2 ಇದರ ಮಧ್ಯೆ ಬರುವುದು ಸಮಭಾಗಗಳಾಗಿ ಎಂದು ಹೇಳಿದ್ದಾರೆ. ಆದ್ದರಿಂದ 2ನೇ 3 ಬರುತ್ತದೆ. ಕಪ್ಪು ರೇಖೆಗಳ ಉದ್ದವನ್ನು ನೀಡುವ ಭಿನ್ನರಾಶಿಯನ್ನು ಅದರ ಸಂಬಂಧಿತ ಬಾಕ್ಸ್ಗಳಲ್ಲಿ ಬರೆಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ ಕಪ್ಪು ರೇಖೆಯನ್ನು ನೀಡಿದರೆ ಅದಕ್ಕೆ ಸಂಬಂಧಿಸಿದ ಬಾಕ್ಸ್ನಲ್ಲಿ ಉತ್ತರವನ್ನು ಬರೆಯಲು ತಿಳಿಸಿದ್ದಾರೆ. 0, 5ನೇ 1, 5ನೇ 2, 5ನೇ 3, 5ನೇ 4, 1. ಇದು ಈ ಕಪ್ಪು ರೇಖೆಗೆ ಸಂಬಂಧಿಸಿದ ಬಾಕ್ಸ್. ಇದು 5ನೇ 6, ಇದಕ್ಕೆ ಇದು 5ನೇ 7, 5ನೇ 8, 5ನೇ 9, ಇದು 2. ಈ ರೀತಿಯಾಗಿ ಬರೆದುಕೊಳ್ಳಬೇಕು.